Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಏನಂತ ಹೇಳಿದ್ರೆ NDA ಅಡಿಯಲ್ಲಿಯೇ ಮುಂದಿನ ಎಲ್ಲ ಎಲೆಕ್ಷನ್ಗಳು ನಡೆಯುತ್ತಾ ಅಂತ ಹೇಳಿದ್ರೆ, NDA ಯ ಒಂದು ಪದದ ಕೆಳಗೆ ಎಲ್ಲ ಎಲೆಕ್ಷನ್ಗಳನ್ನು ನಡೆಸುವಂತಹ ಒಂದು ಪ್ಲ್ಯಾನ್ ನಡೀತಾ ಇದೆಯಾ ಅನ್ನುವಂತಹ ಒಂದು ವಿಚಾರ ಇದೀಗ ಬಹಳಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಇದರ ಜೊತೆಗೆ Modi ಗೆ ಅದರ ಮಿತ್ರ ಪಕ್ಷಗಳು ಅಥವಾ BJP ಗೆ ಅದರ ಮಿತ್ರ ಪಕ್ಷಗಳು ಏನ್ ಹೇಳ್ತಾ ಇವೆ, ಇದಕ್ಕೆ ಸಾಥ್ ಕೊಡ್ತಾ ಇದೆಯಾ, ಇದನ್ನು ಕೂಡ ನೋಡೋಣ. ಜೊತೆಗೆ Bihar ದಲ್ಲಿ ಅವಧಿಗೂ ಮುಂಚೆ ಎಲೆಕ್ಷನ್ ನಡೆಸುವಂತಹ ಒಂದು ಪ್ಲಾನ್ ಅನ್ನ ಮಾಡ್ಲಾಗ್ತಾ ಇದೆಯಾ, ಇದರ ಕುರಿತು ಕೂಡ ನೋಡೋಣ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ನಡೀತಲ್ವಾ? ಲೋಕಸಭಾ ಚುನಾವಣೆ ನಂತರ Narendra Modi ಅಧಿಕಾರವನ್ನ ಹಿಡಿದ್ರು. ಆದ್ರೆ ಈ ಬಾರಿ ಏನಂತ ಹೇಳಿದ್ರೆ Narendra Modi ಮೆಜಾರಿಟಿ ಬರಲಿಲ್ಲ. ಹಾಗಾಗಿ ಮಿತ್ರ ಪಕ್ಷಗಳ ಸಹಾಯದಿಂದಾಗಿ Narendra Modi ಅಧಿಕಾರವನ್ನ ಹಿಡಿದ್ರು. ಹೀಗೆ ಅಧಿಕಾರವನ್ನ ಹಿಡಿದ ನಂತರ Narendra Modi ಮಿತ್ರ ಪಕ್ಷಗಳ ಒಂದು ಏನಂತ ಹೇಳ್ತಾರೆ, ಮಿತ್ರ ಪಕ್ಷಗಳಿಗೆ ಸಂತೋಷ ಪಡಿಸ್ಲಿಕ್ಕೆ ಅಥವಾ ಮಿತ್ರ ಪಕ್ಷಗಳ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಆದ್ರೆ ಇದಕ್ಕೆ ಏನಂತ ಹೇಳಿದ್ರೆ ಈ ರೀತಿಯಾಗಿ ಇಲ್ಲ ಅಂತ ಹೇಳ್ಬಿಟ್ಟು ಆಗಾಗ NDA ಮೈತ್ರಿಕೂಟದಲ್ಲಿ ನಾವು ಒಗ್ಗಟ್ಟಾಗಿದ್ದೇವೆ, ಇಲ್ಲಿ ಎಲ್ಲವೂ ಸರಿ ಇದೆ ಅನ್ನುವಂಥದ್ದನ್ನ ತೋರಿಸಿಕೊಡುವಂತಹ ಪ್ರಯತ್ನಗಳು ನಡೀತಾ ಇದೆ. ಇನ್ನು Modi ಯವರಿಗೆ ಈ ಮಿತ್ರ ಪಕ್ಷಗಳು ಸಂಪೂರ್ಣವಾಗಿ ಸಹಕಾರವನ್ನ ಕೊಟ್ಟಂತೆಯೂ ಕಾಣ್ತಾ ಇದೆ. ನೀವು ಯಾವ ರೀತಿಯಾಗಿ ಹೇಳ್ತೀರೋ ನಾವು ಅದೇ ರೀತಿಯಾಗಿ ನಡೆದುಕೊಳ್ತೀವಿ, ನಮ್ಮ ಸಪೋರ್ಟ್ ಸಂಪೂರ್ಣವಾಗಿ ನಿಮಗೆ ಇದೆ ಅಂತ ಹೇಳ್ಬಿಟ್ಟು ಆಗಾಗ ಹೇಳೋದನ್ನ ಕೂಡ ನಾವು ಕೇಳಿದ್ದೀವಿ. ಇನ್ನು ಮೊನ್ನೆ ದೆಹಲಿಯಲ್ಲಿ ನೂತನ ಮುಖ್ಯಮಂತ್ರಿ ಪ್ರಮಾಣ ವಚನ ಕಾರ್ಯಕ್ರಮದ ಬೆನ್ನಲ್ಲೇ Modi ಯ ಒಂದು ನಾಯಕತ್ವಕ್ಕೆ ಮಿತ್ರ ಪಕ್ಷಗಳು ಕೂಡ ಜೈ ಅಂತ ಹೇಳಿ ಹೇಳಿದೆ. ಯಾಕಂತ ಹೇಳಿದ್ರೆ Narendra Modi ಯವರು ಇಪ್ಪತ್ತ ಏಳು ವರ್ಷಗಳ ನಂತರ ದೆಹಲಿಯಲ್ಲಿ BJP ಅಧಿಕಾರವನ್ನ ತಂದಿದ್ದಾರೆ. ಹೀಗಾಗಿ ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ನಾವು ನಿಮ್ಮೊಂದಿಗೆ ಇದ್ದೇವೆ, ನಿಮ್ಮ ನಾಯಕತ್ವಕ್ಕೆ ನಾವು ಜೈ ಅಂತ ಹೇಳ್ತೀವಿ, ನಿಮ್ಮ ನಾಯಕತ್ವವನ್ನ ನಂಬಿಕೊಂಡು ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಇದೀಗ NDA ಮಿತ್ರ ಪಕ್ಷಗಳಲ್ಲಿ ಬಹಳಷ್ಟು ಒಗ್ಗಟ್ಟು ಪ್ರದರ್ಶನವಾಗ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು NDA ಸಿಎಂಗಳ ಸಭೆಯಲ್ಲಿ ಪ್ರಮುಖವಾಗಿ Bihar ಹಾಗೆ ಪಶ್ಚಿಮ ಬಂಗಾಳ ಎಲೆಕ್ಷನ್ ಬಗ್ಗೆ ಚರ್ಚೆಯಾಗಿದೆ. ಅದಲ್ಲದೆ ದೆಹಲಿಯಲ್ಲಿ ಇಪ್ಪತ್ತ ಏಳು ವರ್ಷಗಳ ಒಂದು BJP ಯ ವನವಾಸ ಇತ್ತಲ್ಲ, ಇಪ್ಪತ್ತೇಳು ವರ್ಷಗಳ ನಂತರದಲ್ಲಿ ಅಲ್ಲಿಗ ಅಧಿಕಾರ ಪಡೆದುಕೊಂಡಿದ್ಯಲ್ವಾ, ಇದಕ್ಕೆ ಮುಂಚೆ ಇದ್ದಂತಹ ಒಂದು ವನವಾಸವನ್ನ BJP ಅಂತ್ಯಗೊಳಿಸಿದೆ. ಇನ್ನು ಭಾರತದ ಅನೇಕ ಕಡೆಗಳಲ್ಲಿ ಇದೀಗ ಕೇಸರಿ ಧ್ವಜ ಹಾರಾಡ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಲ್ಲಿ ಕಮಲ ಅರಳಿದೆ. ಭಾರತದ ಅನೇಕ ಕಡೆ ಇದೀಗ BJP ತನ್ನ ಹಿಡಿತವನ್ನ ಸಾಧಿಸ್ತಾ ಇದೆ. ಇನ್ನು ಸ್ನೇಹಿತರೆ, ದೆಹಲಿಯಲ್ಲಿ ರೇಖಾ ಗುಪ್ತಾ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ದೇಶದ ಎಲ್ಲ NDA ಸರ್ಕಾರಗಳ ಸಿಎಂಗಳನ್ನ ಆಹ್ವಾನಿಸಲಾಗಿತ್ತು. ಇನ್ನು ಪ್ರಮಾಣ ವಚನದ ಬೆನ್ನಲ್ಲೇ ಪ್ರಧಾನಿ Narendra Modi ನೇತೃತ್ವದಲ್ಲಿ NDA ಮುಖ್ಯಮಂತ್ರಿಗಳ ಸಭೆ ನಡೆಸಲಾಗಿದೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಈ ಸಭೆಯಲ್ಲಿ BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಹಾಗೆ ಕೇಂದ್ರ ಗೃಹ ಸಚಿವ Amit Shah ಕೂಡ ಭಾಗಿಯಾಗಿದ್ರು. ಇನ್ನು ಮಹಾರಾಷ್ಟ್ರದಲ್ಲಿ ಡಿಸಿಎಂಗಳಾಗಿರುವ ಏಕನಾಥ್ ಶಿಂದೆ ಹಾಗೂ ಅಜಿತ್ ಪವಾರ್, ಆಂಧ್ರದಿಂದ ಸಿಎಂ ಚಂದ್ರಬಾಬು ನಾಯ್ಡು ಹಾಗೂ ಡಿಸಿಎಂ ಪವನ್ ಕಲ್ಯಾಣ್ ಅವರು ಭಾಗವಹಿಸಿದ್ರು. ಇನ್ನು ಈ ಸಭೆಯಲ್ಲಿ ನಾವು Modi ಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ತೀವಿ, ಅವರೇ ನಮ್ಮ ಅಲ್ಟಿಮೇಟ್ ನಾಯಕ ಅನ್ನುವ ಅರ್ಥದಲ್ಲಿ ಚರ್ಚೆಗಳಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ದೆಹಲಿಯನ್ನ ಗೆದ್ದಿರುವಂತಹ BJP ನೇತೃತ್ವದ NDA ಮೈತ್ರಿಕೂಟದ ನೆಕ್ಸ್ಟ್ ಟಾರ್ಗೆಟ್ ಅಥವಾ ಮುಂದಿನ ಒಂದು ಟಾರ್ಗೆಟ್ ಅಂತ ಹೇಳಿದ್ರೆ ಅದು Bihar ಹಾಗೆ ಪಶ್ಚಿಮ ಬಂಗಾಳ. ಇನ್ನು Bihar ದಲ್ಲಿ ಜೆ ಡಿ ಯು ಹಾಗೆ ಎಲ್ ಜೆ ಪಿ ಜೊತೆಗೆ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸುವಂತಹ BJP ಪಶ್ಚಿಮ ಬಂಗಾಳದಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸಲಿದೆ. ಈ ಹಿನ್ನೆಲೆ Bihar, ಅಸ್ಸಾಂ ಹಾಗೂ ಪಶ್ಚಿಮ ಬಂಗಾಳ ಸೇರಿ ಮುಂದೆ ಬರುವಂತಹ ವಿಧಾನಸಭಾ ಚುನಾವಣೆಗಳನ್ನು ಒಗ್ಗಟ್ಟಿನಿಂದ ಎದುರಿಸಲಿಕ್ಕೆ NDA ನಾಯಕರು ತೀರ್ಮಾನಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನಾವು ಈ ಹಿಂದೆಯೇ ಹೇಳಿದ್ವಿ ಏನು ಅಂತ ಅಂದ್ರೆ Narendra Modi ಅವರ ಒಂದು ಗೆಲುವಿನ ಓಟಕ್ಕೆ ಅಥವಾ Narendra Modi ಅವರ ಒಂದು ಓಟಕ್ಕೆ ಮೂಗುದಾರ ಹಾಕಿದ್ದು ಪಶ್ಚಿಮ ಬಂಗಾಳದಲ್ಲಿ ದೀದಿ ಸರ್ಕಾರ ಅಂತ ಹೇಳಿ. ದೀದಿ ಸರ್ಕಾರದ ಎದುರು Modi ಆಟ ಇಲ್ಲಿಯವರೆಗೆ ನಡೆದಿಲ್ಲ. ಅಲ್ಲಿ ದೀದಿಯೇ ಒಂದು ಏನಂತ ಹೇಳಿದ್ರೆ ಅಲ್ಟಿಮೇಟ್ ನಾಯಕಿಯಾಗಿ ಹೊರಹೊಮ್ಮಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ. ಹಾಗಾಗಿ ಇದೀಗ NDA ಸರ್ಕಾರದ ಮುಂದಿನ ಪ್ಲಾನ್ ಏನು ಅಂತ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಸರ್ಕಾರವನ್ನ ರಚಿಸುವಂಥದ್ದು. ಅದರ ನಿಟ್ಟಿನಲ್ಲಿ ಇದೀಗ ಎಲ್ಲ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ಯಾವುದೇ ಚುನಾವಣೆ ಬಂದರೂ ಕೂಡ NDA ಒಂದು ಹೆಸರಿನ ಅಡಿಯಲ್ಲಿ ಎಲೆಕ್ಷನ್ ಎದುರಿಸ್ತೇವೆ ಅಂತ ಹೇಳಿ Modi ಗೆ ಇದೀಗ ಭರವಸೆಯನ್ನ ಕೊಟ್ಟಿರುವಂತದ್ದು. ಇದು ಒಟ್ಟಲ್ಲಿ NDA ಯಲ್ಲಿನ ಓವರ್ ಆಲ್ ಒಂದು ಒಗ್ಗಟ್ಟನ್ನ ಹೆಚ್ಚಿಸಿದೆ. ಇನ್ನು ಸ್ನೇಹಿತರೆ, ಈ ವರ್ಷದ ಅಕ್ಟೋಬರ್ನಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ Bihar ಚುನಾವಣೆ ನಡೆದ್ರೆ ಮುಂದಿನ ವರ್ಷ ಪಶ್ಚಿಮ ಬಂಗಾಳ ಚುನಾವಣೆ ನಡೆಯುತ್ತೆ. ಅದನ್ನ ಟಾರ್ಗೆಟ್ ಮಾಡಿ NDA ಕೆಲಸವನ್ನ ಮಾಡ್ತಾ ಇದೆ. ಮುಂದೆ ತಮಿಳುನಾಡು, ಕೇರಳ ಚುನಾವಣೆಗಳಿದ್ರೂ ಕೂಡ ಅದರ ಬಗ್ಗೆ ಸಭೆಯಲ್ಲಿ ಅಷ್ಟೊಂದು ಚರ್ಚೆಯಾಗಿಲ್ಲ. ಇದರ ಜೊತೆಗೆ ಬಜೆಟ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರದ ಕೆಲಸಗಳ ಸಮರ್ಥನೆ, ಮುಂದೆ ಕೇಂದ್ರ ತರುವಂತಹ ಕೆಲವೊಂದು ಮಸೂದೆಗಳಿಗೆ ಬೆಂಬಲ ನೀಡುವ ಕುರಿತಂತೆ ಚರ್ಚೆಯಾಗಿದೆ. ಇನ್ನು ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ NDA ಮೈತ್ರಿಕೂಟಕ್ಕೆ ಭಾರಿ ಹಿನ್ನಡೆಯಾಗಿದ್ರು ಕೂಡ ದೊಡ್ಡ ಮಟ್ಟದ ಒಗ್ಗಟ್ಟು ಇದೀಗ NDA ಯಲ್ಲಿ ಕಾಣ್ತಾ ಇದೆ. ಇದಕ್ಕೆ ಪ್ರಧಾನಿ Narendra Modi ಅವರು ಮಿತ್ರ ಪಕ್ಷಗಳ ನಾಯಕರನ್ನ ನಡೆಸಿಕೊಳ್ಳುವಂತಹ ರೀತಿ, ಅವರಿಗೆ ಕೊಡುವಂತಹ ಇಂಪಾರ್ಟೆನ್ಸ್ ಕಾರಣ ಅನ್ನುವಂಥದ್ದು ಇದೀಗ ಕೆಲವೊಂದು ರಾಜಕೀಯ ತಜ್ಞರು ಹಾಗೆ ರಾಜಕೀಯ ವಿಮರ್ಶಕರ ಅಭಿಪ್ರಾಯ. ಇನ್ನು Narendra Modi ಅವರು ಎಲ್ಲರಿಗೂ ಕೂಡ NDA ಮಿತ್ರ ಪಕ್ಷಗಳಿಗೆ ಎಲ್ರಿಗೂ ಕೂಡ ಅವರವರಿಗೆ ಏನೇನು ಬೇಕು ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. Bihar ಆಗಿರಬಹುದು, ಆಂಧ್ರ ಪ್ರದೇಶ ಆಗಿರಬಹುದು, ಇಲ್ಲೆಲ್ಲರಿಗೂ ಕೂಡ ಆ ಆ ಭಾಗಕ್ಕೆ ಏನು ಬೇಕು ಅದನ್ನು ಮಾಡಿಕೊಂಡು ಈ ಒಂದು ಮೈತ್ರಿಯಲ್ಲಿ ಯಾವುದೇ ರೀತಿಯ ಬಿರುಕು ಕಾಣದಂತೆ ಮೂಡದಂತೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ವಿಷಯ ಅಂತಂದ್ರೆ ಸ್ನೇಹಿತರೆ, ಅವಧಿಗೂ ಮುಂಚೆಯೇ Bihar ದಲ್ಲಿ ಚುನಾವಣೆ. ಹೌದು, ಇದರಿಂದ ಪ್ರತಿಪಕ್ಷಗಳು ಕಂಗಾಲಾಗಿ ಹೋಗಿವೆ ಅನ್ನುವಂತಹ ವಿಚಾರ. ಹೌದು, ಈ ವರ್ಷ ಎರಡು ರಾಜ್ಯದ ವಿಧಾನಸಭಾ ಚುನಾವಣೆ ನಡಿಬೇಕಾಗಿದೆ. ಈಗಾಗಲೇ ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆ ಪೂರ್ಣಗೊಂಡಿದ್ದು, ಇಪ್ಪತ್ತ ಏಳು ವರ್ಷಗಳ ಬಳಿಕ BJP ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಿದೆ. ನಾವು ಈ ಮುಂಚೆನೆ ಹೇಳಿದ್ವಿ. ಇನ್ನು ರೇಖಾ ಗುಪ್ತಾ ದೆಹಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಇನ್ನು ಅಕ್ಟೋಬರ್, ಇದೇ ತಿಂಗಳ ಅಕ್ಟೋಬರ್ನಲ್ಲಿ ಎಲೆಕ್ಷನ್ ನಡೀಲಿಕ್ಕಿದೆ, ಅಕ್ಟೋಬರ್ ನವೆಂಬರ್ ವೇಳೆ. ಆ ಸಂದರ್ಭದಲ್ಲಿ Bihar ರಾಜ್ಯದಲ್ಲಿ ಸದ್ಯ NDA ಮೈತ್ರಿಕೂಟದ ಆಡಳಿತವಿದೆ. ಇನ್ನು Nitish Kumar ಅವರು ಮುಖ್ಯಮಂತ್ರಿಗಳು. ಆದರೆ ಅವಧಿಗೂ ಮುಂಚೆಯೇ NDA ಮೈತ್ರಿಕೂಟ Bihar ಚುನಾವಣೆಗೆ ಹೋಗುವಂತಹ ಸುಳಿವು ಸಿಕ್ಕಿದೆ. ಇದರಿಂದಾಗಿ ಪ್ರತಿಪಕ್ಷಗಳಿಗೆ ಸಂಕಷ್ಟ ಎದುರಾಗಿದೆ. ಅವಧಿಗೂ ಮೊದಲೇ Bihar ಚುನಾವಣೆ ನಡೆದ್ರೆ NDA ಮೈತ್ರಿಕೂಟವೇ ಮತ್ತೆ ಅಧಿಕಾರ ಹಿಡಿಯುತ್ತೆ ಅಂತ ಈಗಾಗಲೇ ಸಮೀಕ್ಷೆಗಳು ಅಂದಾಜಿಸಿವೆ. ಇನ್ನು Bihar ದ ಸಚಿವ ಜೆಡಿಯು ನಾಯಕ ವಿಜಯ್ ಕುಮಾರ್ ಚೌಧರಿ ನೀಡಿರುವ ಹೇಳಿಕೆ ಈಗ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಮುಖ್ಯಮಂತ್ರಿ Nitish Kumar ಈಗಾಗಲೇ ಚುನಾವಣೆಯನ್ನ ಮುಂದಿಟ್ಕೊಂಡು ಪ್ರಗತಿ ಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಅಷ್ಟಕ್ಕೂ ಈ ಸಚಿವರು ಹೇಳಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಸಚಿವ ವಿಜಯ್ ಕುಮಾರ್ ಚೌಧರಿ ಮಾತನಾಡಿ, ಮುಖ್ಯಮಂತ್ರಿ Nitish Kumar ಪ್ರಗತಿ ಯಾತ್ರೆಯನ್ನ ಪೂರ್ಣಗೊಳಿಸಿದ ಮರುದಿನವೇ ಯಾವುದೇ ಕ್ಷಣದಲ್ಲಿ ಚುನಾವಣೆ ಎದುರಿಸಲಿಕ್ಕೆ NDA ಮೈತ್ರಿಕೂಟ ಸಿದ್ಧವಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಯಾವುದೇ ಕ್ಷಣದಲ್ಲಿ ಚುನಾವಣೆ ಎದುರಿಸಲಿಕ್ಕೆ NDA ಮೈತ್ರಿಕೂಟ ಸಿದ್ಧವಾಗಿದೆ. ಯಾವಾಗ ಚುನಾವಣೆ ನಡೆಸಬೇಕು ಅನ್ನುವಂಥದ್ದು ಚುನಾವಣಾ ಆಯೋಗಕ್ಕೆ ಬಿಟ್ಟಿದ್ದು ಅಂತ ಹೇಳಿ ವಿಜಯ್ ಕುಮಾರ್ ಚೌಧರಿ ಹೇಳಿದ್ದಾರೆ. ಇನ್ನು ಈಗಾಗಲೇ Bihar ದ ವಿರೋಧ ಪಕ್ಷಗಳು ರಾಜ್ಯದಲ್ಲಿ ಅವಧಿಗೂ ಮೊದಲೇ ವಿಧಾನಸಭಾ ಚುನಾವಣೆ ನಡೆಯುತ್ತೆ ಅನ್ನುವಂತಹ ಒಂದು ಕಳವಳವನ್ನು ವ್ಯಕ್ತಪಡಿಸಿದ್ವು. ಫೆಬ್ರವರಿ ಇಪ್ಪತ್ನಾಲ್ಕರಂದು Bihar ಕ್ಕೆ ಪ್ರಧಾನಿ Narendra Modi ಭೇಟಿ ಕೊಡಲಿಕ್ಕಿದ್ದಾರೆ. ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಅವರು ಚಾಲನೆಯನ್ನು ನೀಡಲಿದ್ದಾರೆ. ಅಲ್ಲದೆ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇನ್ನು ಫೆಬ್ರವರಿ ಒಂದರಂದು ಕೇಂದ್ರ ಹಣಕಾಸು ಮತ್ತು ಕಾರ್ಪೊರೇಟ್ ವ್ಯವಹಾರಗಳ ಸಚಿವೆ ನಿರ್ಮಲಾ ಸೀತಾರಾಮನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆಯನ್ನು ಮಾಡಿದ್ರು. ಬಜೆಟ್ನಲ್ಲಿ NDA ಮೈತ್ರಿಕೂಟದ ಜೆಡಿಯು ಅಧಿಕಾರದಲ್ಲಿರುವಂತಹ Bihar ಕ್ಕೆ ಹಲವು ಕೊಡುಗೆಗಳನ್ನು ಘೋಷಣೆ ಮಾಡಿದ್ರು. ಇನ್ನು Bihar ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು ಬಜೆಟ್ನಲ್ಲಿ ರಾಜ್ಯಕ್ಕೆ ಬಂಪರ್ ಕೊಡುಗೆಯನ್ನ ನೀಡಲಾಗಿದೆ ಎಂಬಂತಹ ಆರೋಪ ಇದೆ. ಇದರ ನಡುವೆಯೇ ರಾಜ್ಯದಲ್ಲಿ ಅವಧಿಗೂ ಮೊದಲೇ ಚುನಾವಣೆ ನಡೆಯುವಂತಹ ಸೂಚನೆ ಸಿಕ್ಕಿದೆ. ವೇಳಾಪಟ್ಟಿ ಪ್ರಕಾರ ಅಕ್ಟೋಬರ್ ನವೆಂಬರ್ನಲ್ಲಿ Bihar ದಲ್ಲಿ ಚುನಾವಣೆ ನಡೆಯಬೇಕಾಗಿದೆ. ಇನ್ನು ಮುಖ್ಯಮಂತ್ರಿ Nitish Kumar ನೇತೃತ್ವದಲ್ಲಿ ರಾಜ್ಯದಲ್ಲಿ ಪ್ರಗತಿ ಯಾತ್ರೆ ನಡೀತಾ ಇದೆ. ಮೂವತ್ತ ಎಂಟು ಜಿಲ್ಲೆಗಳಲ್ಲಿ ಸಂಚಾರ ನಡೆಸಿರುವಂತಹ ಈ ಯಾತ್ರೆಗೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಇನ್ನು NDA ಪರವಾದ ಅಲೆ ಇದೆ ಅಂತ ಹೇಳಿ ಅಂದಾಜಿಸಲಾಗ್ತಾ ಇದೆ. ಆದರೆ ಪ್ರತಿಪಕ್ಷಗಳು NDA ಮೈತ್ರಿಕೂಟಕ್ಕೆ Nitish Kumar ಬಿಟ್ಟರೆ ಬೇರೆ ನಾಯಕರು ಇಲ್ಲ ಅಂತ ಹೇಳಿ ಟೀಕಿಸಿದೆ. ಇನ್ನು ಎಪ್ಪತ್ತು ಸದಸ್ಯ ಬಲದ ದೆಹಲಿ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ BJP ನಲವತ್ತ ಎಂಟು, ಎಎಪಿ ಇಪ್ಪತ್ತೆರಡು ಸ್ಥಾನಗಳಲ್ಲಿ ಜಯವನ್ನು ಗಳಿಸಿದೆ. ಇನ್ನು BJP ರಾಜ್ಯದಲ್ಲಿ ಸರ್ಕಾರ ರಚನೆಯನ್ನ ಮಾಡಿದೆ. ಸತತ ಮೂರು ಚುನಾವಣೆಗಳಲ್ಲಿ Congress ರಾಜ್ಯದಲ್ಲಿ ಶೂನ್ಯ ಸೀಟನ್ನ ಗೆಲ್ಲುವ ಮೂಲಕ ಹ್ಯಾಟ್ರಿಕ್ ಅನ್ನ ಬಾರಿಸಿದೆ.
ಇನ್ನು ದೆಹಲಿ ಚುನಾವಣೆ ಗೆದ್ದ ಉತ್ಸಾಹದಲ್ಲಿರುವಂತಹ BJP Bihar ದಲ್ಲಿ ಅವಧಿ ಪೂರ್ಣ ಚುನಾವಣೆಗೆ ಹೋಗುವಂತಹ ನಿರೀಕ್ಷೆ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತ ಎಂಟರಂದು Bihar ಮುಖ್ಯಮಂತ್ರಿಯಾಗಿ Nitish Kumar ಪ್ರಮಾಣ ವಚನ ಸ್ವೀಕರಿಸಿದರು. ಈ ಮೂಲಕ ಒಂಬತ್ತನೇ ಬಾರಿಗೆ Nitish Kumar ರಾಜ್ಯದ ಮುಖ್ಯಮಂತ್ರಿಯಾದರು. ಹೊಸ ದಾಖಲೆಯನ್ನು ಸಹ ಬರೆದ್ರು. ಇನ್ನು ಕ್ಷಿಪ್ರ ರಾಜಕೀಯ ಬೆಳವಣಿಗೆಯಲ್ಲಿ Nitish Kumar ಇಂಡಿಯಾ ಮೈತ್ರಿಕೂಟದಿಂದ ಹೊರಬಂದರು. ಇನ್ನು ಮಹಾಗಠಬಂಧನ್ ಸರ್ಕಾರ ಪತನಗೊಳ್ತು. BJP ಒಂದು ಫ್ರೆಂಡ್ಶಿಪ್ ಅನ್ನು ತೊರೆದಿದ್ದ, BJP ಆತ್ಮೀಯತೆಯನ್ನು ತೊರೆದಿದ್ದಂತಹ ಅವರು ಹದಿನೆಂಟು ತಿಂಗಳ ಬಳಿಕ ಮತ್ತೆ NDA ಮೈತ್ರಿಕೂಟವನ್ನ ಸೇರಿ ಮತ್ತೊಮ್ಮೆ Bihar ದ ಮುಖ್ಯಮಂತ್ರಿ ಆದರು. ಒಟ್ನಲ್ಲಿ ಈ ಬಾರಿ ದೇಶದ ಬಹಳ ಕಡೆ BJP ತನ್ನ ಕಮಲವನ್ನ ಅರಳಿಸದೆ ಕೇಸರಿಮಯವಾಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ NDA ಬ್ಯಾನರ್ ಅಡಿ ಅಥವಾ NDA ಹೆಸರಿನ ಅಡಿ ಎಲೆಕ್ಷನ್ ಅನ್ನ ಎದುರಿಸಲಿಕ್ಕೆ ಅನೇಕ ಮಿತ್ರ ಪಕ್ಷಗಳು ಒಲವನ್ನ ತೋರ್ತಾ ಇದೆ. ಇದೆಲ್ಲವೂ ಕೂಡ ಏನಂತ ಹೇಳಿದ್ರೆ Modi ಯ ನಾಯಕತ್ವದ ಪರಿಣಾಮ, Modi ಯ ನಾಯಕತ್ವ ಸಮರ್ಥವಾಗಿರುವ ಕಾರಣ ಇದೆಲ್ಲವೂ ನಡೀತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆಯಲ್ಲಿ Modi ಯ ವರ್ಚಸ್ಸು ಕಡಿಮೆ ಆಗ್ತಾ ಇದೆ, ಮೊದಲಿಗಿದ್ದಷ್ಟು ವರ್ಚಸ್ಸು ಈಗ ಇಲ್ಲ ಅನ್ನುವಂತಹ ಒಂದು ವಿಚಾರಗಳು ಕೂಡ ಸದ್ದು ಮಾಡ್ತಾ ಇದೆ. ಒಟ್ನಲ್ಲಿ Narendra Modi ಯವರ ಒಂದು ನಾಯಕತ್ವಕ್ಕೆ NDA ಮಿತ್ರ ಪಕ್ಷಗಳು ಕೂಡ ಒಪ್ಪಿಕೊಂಡಿರುವಂಥದ್ದು, ಜೊತೆಗೆ ಅವರನ್ನೇ ಎಲ್ಲದಕ್ಕೂ ಮುಂದಿಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಆಶ್ಚರ್ಯ ಅನಿಸಿದ್ರು. ಸದ್ಯಕ್ಕೆ ಅದನ್ನು ಬಿಟ್ಟರೆ ಬೇರೆ ಏನಿದೆ, ಬೇರೆ ಯಾವ ಗತಿ ಇದೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಮೂಡುತ್ತೆ. ಧನ್ಯವಾದ.